ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭೂ ಒತ್ತುವರಿ ವಿಚಾರವಾಗಿ ಸಭೆಯನ್ನು ನಡೆಸಿದ್ದು, ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸೇರಿದಂತೆ ಉಪಾಧ್ಯಕ್ಷರಾದ ಪಲ್ಲವಿ ಹಾಗೂ ಸದಸ್ಯರಾದ ಸುಬ್ಬೇಗೌಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವೀಕ್ಷಕರ ಮನವಿಗಾಗಿ ಮತ್ತೊಮ್ಮೆ ಮರುಪ್ರಸಾರ ಮಾಡುತ್ತಿದ್ದು, ಶುಕ್ರವಾರ ಆಗಸ್ಟ್ 9ರಂದು ನಡೆದ ಸಭೆ ಇದಾಗಿದ್ದು, ಈ ಸಭೆಯಲ್ಲಿ ಭೂ ಒತ್ತುವರಿ ವಿಚಾರವಾಗಿ ಹೊನ್ನಳ್ಳಿ ಗ್ರಾಮಸ್ಥರು ಸೇರಿದಂತೆ ಮಾಗುಂಡಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆಯನ್ನು ಮಾಡಲಾಯಿತು.
ಬರೋರೆಲ್ಲ ನೋಡ್ಬೇಕು. ಬಿಟ್ಟರೆಲ್ಲ ಬರ್ತೀನಿ ನಾನು. ಹಂಗಾಗಿ. ಮಾಗುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿನ್ನೆ ದಿವಸ ಮಲೆನಾಡು ಹಿತರಕ್ಷಣಾ ವೇದಿಕೆ, ಕೃಷಿ ಭೂಮಿ ಹಿತರಕ್ಷಣಾ ವೇದಿಕೆಯಿಂದ ಒಂದು ಬಾಳೆಮರದ ಸಭೆ ಮಾಡಿದ್ರು. ಆ ಸಭೆಯಲ್ಲಿ ಪ್ರತಿ ಪಂಚಾಯತಿಗೆ ಹೋಗಿ ಒಂದು ಮನವಿ ಕೊಟ್ಟು ರೆಸಲ್ಯೂಷನ್ ಮಾಡಿಸಿ, ಆ ರೈತರ ಸಮಸ್ಯೆ ಬಗ್ಗೆ ಒಂದು ಪಂಚಾಯತಿ ಒಳಗೆ ಒಂದು ಸಭೆ ಮಾಡಿ ರೈತರಿಗೆ ಮತ್ತೆ ಗ್ರಾಮಸ್ಥರಿಗೆ ತಿಳುವಳಿಕೆ ಮಾಡಿ, ಪಂಚಾಯತಿ ಪದಾಧಿಕಾರಿಗಳಿಗೆ ತಿಳುವಳಿಕೆ ಕೊಟ್ಟು ಒಂದು ರೆಸಲ್ಯೂಷನ್ ಮಾಡಿಸ್ಬೇಕು ಅಂತ ಅಲ್ಲಿ ನಿರ್ಣಯ ಆಗಿದೆ. ಆದ್ರಿಂದ ಈ ಸಭೆಯಲ್ಲಿ ಸೇರಿರ್ತಕ್ಕಂಥ, ಸಭೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಲತೀಫ್ ಅವರಿಗೆ ಸ್ವಾಗತ ಕೊಡ್ತಿದ್ದೇನೆ. ಉಪಾಧ್ಯಕ್ಷರಾದ ಪ್ರಮೀಳಾ ಅವರಿಗೆ ಸ್ವಾಗತ, ಪಲ್ಲವಿ ಅವರಿಗೆ ಸ್ವಾಗತ ಕೊಡ್ತಾ ಇದ್ದೀನಿ. ಮತ್ತೆ ಪಂಚಾಯತಿಯ ಸದಸ್ಯರಾದ ML ಸುಬ್ಬೇಗೌಡರು ಅವರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಖ್ಯಾತ ವಕೀಲರಾದಂತ ರವೀಂದ್ರ ಅವರಿದ್ದಾರೆ. ಅವರು ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಾರೆ, ಅವರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಎಲ್ಲ ಗ್ರಾಮಸ್ಥರು ಮತ್ತೆ ರೈತರು ಎಲ್ಲರಿಗೂ ಈ ಸಭೆಗೆ ಸ್ವಾಗತ ಕೊಡ್ತಾ ಇದ್ದೀನಿ. ನಿನ್ನೆ ನಡೆದಕ್ಕಂತ ಸಭೆಯಲ್ಲಿ ಮಾಗುಂಡಿ ಗ್ರಾಮ ಪಂಚಾಯತಿ ವತಿಯಲ್ಲಿ ಅಧ್ಯಕ್ಷತೆ ವಹಿಸ್ಕೋಬೇಕಂತ ನನಗೆ ಒಂದು ಜವಾಬ್ದಾರಿ ಕೊಟ್ಟಿದ್ರು. ನಿನ್ನೆ ಪ್ರವೀಶ್ ಅವರು ಇದ್ರು, ಒಂದು ಅಧ್ಯಕ್ಷತೆ ಕೊಟ್ಟು ಇವತ್ತು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಮನವಿ ಕೊಡ್ತೀವಿ. ಮತ್ತೆ 19ನೇ ತಾರೀಕು ಇಡೀ ಕ್ಷೇತ್ರಾದ್ಯಂತ, ಅದು ಡೇಟ್ ನಿಗದಿ ಆಗಿಲ್ಲ ಇನ್ನು, ನಿಗದಿ ಮಾಡಿ 19 ಅಂತ ಒಂದು ಮೌಖಿಕವಾಗಿ ಒಂದು ಸಂದೇಶ ರವಾನೆ ಆಗಿದೆ ಇಡೀ ಕ್ಷೇತ್ರಾದ್ಯಂತ. ಬಟ್ ಅದು ಕುಲಂಕುಷವಾಗಿ ಸರ್ಕಾರಿ ರಜೆ ಅದೆಲ್ಲ ಪರಿಗಣನೆ ತಗೊಂಡು ಅಧಿಕಾರಿಗಳ ಲಭ್ಯತೆಯನ್ನು ನೋಡ್ಕೊಂಡು ಮುಂದಿನ ದಿವಸದಲ್ಲಿ ಸಮಯ ನಿಗದಿಪಡಿಸತಕ್ಕಂತ ಕಾರ್ಯ ನಡೆಯುತ್ತೆ. ಈಗ ರೈತರಿಗೆ ಏನ್ ಸಮಸ್ಯೆ ಆಗಿದೆ ಅನ್ನೋದು ನಮ್ಮ ರೈತರಿಗೆ ಸಮಸ್ಯೆ ಇದೆ. ಇನ್ನೊಂದು ಕಂದಾಯ ಇಲಾಖೆ ಸಮಸ್ಯೆ ಇದೆ. ಮೊದಲನೇದಾಗಿ ಅರಣ್ಯ ಇಲಾಖೆ ಮತ್ತೆ ಕಂದಾಯ ಇಲಾಖೆ ಸರ್ಕಾರ ಅನೇಕ ಬಾರಿ ನಿರ್ದೇಶನ ಕೊಟ್ಟಿದೆ, ಜಂಟಿ ಸರ್ವೆ ಮಾಡಿ. ಅರಣ್ಯ ಇಲಾಖೆಯವರು ಅರಣ್ಯ ಇಲಾಖೆನ ಕಂದಾಯ ಇಲಾಖೆಯವರು ಕಂದಾಯ ಇಲಾಖೆನ ಬೈಫರ್ಕೇಟ್ ಮಾಡ್ಕೊಳ್ಳಿ ಅಂತ ಅನೇಕ ಬಾರಿ ಹೇಳಿದ್ರು. ಈ ಫಾರೆಸ್ಟ್ ಇಲಾಖೆ ತನ್ನ ಉದ್ದಟತನದಿಂದ ಅದ್ರದ್ದು ಮಾತ್ರ ಸುಮಾರು 50 ಕೋಟಿ ಏನೋ ಖರ್ಚು ಮಾಡಿ ಅವ್ರದ್ದು ಮಾತ್ರ ಪ್ರತ್ಯೇಕ ಸರ್ವೆ ಮಾಡ್ಕೊಂಡಿದ್ದಾರೆ. ಕಂದಾಯ ಇಲಾಖೆ ಜಂಟಿ ಸರ್ವೆ ಆಗಿಲ್ಲ. ಆದ್ರಿಂದ ಇವತ್ತಿಗೂ ರೈತರಿಗೆ, ಗ್ರಾಮಸ್ಥರಿಗೆ, ಸರ್ಕಾರಕ್ಕೆ ಎಲ್ಲ ಒಂದು ಗೊಂದಲಮಯವಾಗಿ ನಿಂತ್ಬಿಟ್ಟಿದೆ. ಈಗ ಆಯ್ತು, ಅದಾಗಿದೆ. ಫಾರೆಸ್ಟ್ ಭೂಮಿಲಿ ಏನ್ ಸಮಸ್ಯೆ ಇದೆ? ಫಾರೆಸ್ಟ್ ಭೂಮಿ ಅನೇಕ ವರ್ಷದಿಂದ ಇಳುವರಿ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ರಿಸರ್ವ್ ಫಾರೆಸ್ಟ್ ಇದೆ, MF ಇದೆ, ಸ್ಮಾಲ್ ಫಾರೆಸ್ಟ್ ಇದೆ, ಮತ್ತೆ ಡೀಮ್ ಫಾರೆಸ್ಟ್ ಅಂತ ಇದೆ. ಅನೇಕ ವಿಂಗಡಣೆ ಇದೆ. ಈ ಅನೇಕ ವಿಂಗಡಣೆಗೆ ಅನೇಕ ಸಮಸ್ಯೆಗಳು ಆಗ್ತಾ ಇದೆ. ಈ ಸಮಸ್ಯೆ ಸುಮಾರು ಕೋರ್ಟಲ್ಲಿ ಇದೆ. ಹಂಗೆಲ್ಲ ಆಗಿದೆ. ಈಗ ರಿಸರ್ವ್ ಫಾರೆಸ್ಟ್ ಇಂದ ಆ ಸಮಸ್ಯೆ ಆದ್ರೆ, ಕಂದಾಯ ಇಲಾಖೆದು, ಹಾ ಬನ್ನಿ, ಕಂದಾಯ ಇಲಾಖೆ ಭೂಮಿನ ಒಂದು ಮೊನ್ನೆ ಹಿಂದಿನ ಬಾರಿ ಬಿಜೆಪಿ ಸರ್ಕಾರ ಅವಧಿಲಿದ್ದಾಗ ಒಂದು ನಿರ್ಣಯ ಕೈಗೊಳ್ಳಲಾಯಿತು. ಏನ್ ನಿರ್ಣಯ? ಅವರಿಗೆಲ್ಲ ಲೀಸ್ ಮೂಲಕ ಆ ಜಾಗನ ಕೊಡೋದು ಅಂತ ಆಯ್ತು. ಅದೇ ತರ ನಮ್ಮಲ್ಲೆಲ್ಲ ರೈತರಿಗೆ ಒಂದು ಆಶಾಭಾವನೆ ಕೊಟ್ಟು, ನಮ್ಮ ಭೂಮಿ ಏನೇನಿದೆ ಅದನ್ನ ಲೀಸ್ ಮುಖಾಂತರ ಕೊಡ್ತಾರೆ, ನಮಗೆ ಇನ್ನೇನು ಯಾವುದೇ ಸಮಸ್ಯೆ ಇಲ್ಲ ಅಂತ. ಆದ್ರೆ ಇದ್ದಕ್ಕಿದ್ದಂತೆ ಮೊನ್ನೆ ವಯನಾಡಲ್ಲಿ ಫ್ಲಡ್ ಆಗಿ ಇದಾದಾಗ ಅರಣ್ಯ ಸಚಿವರು ಅವರ ಒಂದು ಹೇಳಿಕೆ ಕೊಟ್ಟರು, ಅದು ಅರಣ್ಯಕ್ಕೆ ಸಂಬಂಧಪಟ್ಟಂತೆ. ಕಂದಾಯ ಕಾರ್ಯಾಧ್ಯಕ್ಷರಾದ ಕಟಾರಿಯಾ ಅವರು ಒಂದು ಹೇಳಿಕೆ ಕೊಟ್ಟರು. ಏನಂದ್ರೆ, ಬರೀ ರೆವೆನ್ಯೂ ಲ್ಯಾಂಡ್ ಯಾವ್ದೇ ಇದೆ ಅದನ್ನ ಮಾತ್ರ ನಾವು ಲೀಸಿಗೆ ಮಾಡ್ಕೊಡ್ತೀವಿ, ಉಳ್ಕೆ ಜಾಗನ ನಾವು ಮಾಡ್ಕೊಳಕ್ ಆಗೋದಿಲ್ಲ. ಅಂದ್ರೆ ಯಾವ್ದು ಇದು ಗೋಮಾಳ ಮತ್ತೆ ಸೊಪ್ಪಿನ ಬೆಟ್ಟ ಮಾಡ್ಕೊಳಕ್ ಆಗಲ್ಲ, ಮುಂದಿನ ದಿವಸ ನಮಗೆ ಅದ್ ಬೇಕಾಗುತ್ತೆ, ನಾವು ಅದು ಒಂದು ಸಮಸ್ಯೆ ಇಟ್ಕೊಂಡು. ಬಟ್ ಸರ್ಕಾರ, ನಾವು ಇಲ್ಲಿ ಸರ್ಕಾರಕ್ಕೆ ಜನಪ್ರತಿನಿಧಿಗಳಿಗೆ ಹೇಳಿದ್ದು, ಇಲ್ಲಿ ದೊಡ್ಡ ದೊಡ್ಡ ಪ್ಲಾಂಟರ್ಗಳದ ರೆವೆನ್ಯೂ ಲ್ಯಾಂಡ್, DC ಇಡ್ತಾ ಇರೋಂತ ಲ್ಯಾಂಡ್ ಅಲ್ಲ, ಸಣ್ಣ ಪುಟ್ಟ ರೈತರ ಗೋಮಾಳ ಭೂಮಿ, ಸೊಪ್ಪಿನ ಬೆಟ್ಟ ಅದನ್ನ ಲೀಸಿಗೆ ಕೊಡ್ಬೇಕು ಅಂತ ನಾವು ಮಾಡಿದ್ದು. ವ್ಯತಿರಿಕ್ತವಾಗಿ ನಮ್ಮ ಹೇಳಿಕೆಗೆ ಸರ್ಕಾರ ಮಾಡುವಂತ ಕೆಲಸ, ಸರ್ಕಾರ ಹೇಳಿದ್ರು ಅಧಿಕಾರಿಗಳು ಅದನ್ನ ಮಾಡ ಮನಸ್ಸಿಂದನೋ ಅಥವಾ ಯಾವ್ದೋ NGOಗಳ ಪ್ರಭಾವಕ್ಕೆ ಒಳಗಾಗಿನೋ ಆತರ ಮಾಡಿದ್ದಾರೆ. ಇದ್ರಲ್ಲಿ 19ನೇ ತಾರೀಕು ಪ್ರತಿಭಟನೆ ಇದೆ. ಇವತ್ತು ಈ ಮುಖ್ಯ ಉದ್ದೇಶ ಇವತ್ತು ಇಲ್ಲಿ ಬಂದಿರೋದು ಏನಂದ್ರೆ, ರಿಸರ್ವ್ ಫಾರೆಸ್ಟ್ ಇರ್ಲಿ, ರೇಂಜ್ ಫಾರೆಸ್ಟ್ ಇರ್ಲಿ, ಜಂಟಿ ಸರ್ವೆ ಆಗ್ಲಿ, ಅದೆಲ್ಲ ಕಾರ್ಯರೂಪಕ್ಕೆ ಬರ್ದಲೆ, ಯಾವ್ದು ಇದಾಗ್ದಲೆ, ಮತ್ತೆ ಇವತ್ತು ಮಾನ್ಯ ಶಾಸಕರು ಹೇಳಿಕೆ ಕೊಟ್ಟಿದ್ದಾರೆ, ಪೇಪರ್ ಅಲ್ಲಿ ನೋಡಿದೆ, ಜಂಟಿ ಸರ್ವೆ ಆಗಿ ಅದೆಲ್ಲ ಆಗೋ ತನಕ, ಈ ಸತಿ ಫಸಲು ಕೊಯ್ಯೋ ತನಕ ಯಾವುದೇ ಒತ್ತುವರಿ, ಈಗ ವಯನಾಡಲ್ಲಿ ಆಯ್ತು ಅಂತ, ಅಲ್ಲ ಆಯ್ತು ಅಂತ ಸಡನ್ ಆಗಿ ಇವತ್ತು ಬಂದು ಇಲ್ಲಿ ಬಿಡ್ಸಕ್ಕಾಗಲ್ಲ. ಹಂಗ ಯೋಚನೆ ಮಾಡಿದ್ರೆ ಡ್ಯಾಮ್ ಕಟ್ಟಿದ್ರು ಈ ಇಕೋ ಇದಾಗುತ್ತೆ, ಪರಿಸರ ನಾಶ ಆಗುತ್ತೆ. 2018 ಹಂಗ ಡ್ಯಾಮ್ ಹೊಡೆಯಕ್ಕಾಗುತ್ತಾ? ಆದ್ರಿಂದ ಕಾದು ಎಲ್ಲ ಜಂಟಿ ಸರ್ವೆ ಎಲ್ಲ ಮುಗ್ದು ಆಮೇಲೆ ಕ್ರಮ ಕೈಗೊಳ್ಳೋದಾದ್ರೆ ಎಲ್ಲ ಜನಪ್ರತಿನಿಧಿಗಳನ್ನು ಒಳಗೊಂಡು ಸರ್ಕಾರ ಎಲ್ಲ ಗ್ರಾಮಸ್ಥರು, ಊರ್ನವ್ರ ಎಲ್ಲ ಇಡೀ ಕ್ಷೇತ್ರದ ಮುಖ್ಯಸ್ಥರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಆಮೇಲೆ ಏನೇ ಅವರ ಮುಂದಿನ ಕಾರ್ಯಗಳ ಬಗ್ಗೆ ಒಂದು ಆದೇಶ ಅಥವಾ ಒಂದು ಪ್ರಕ್ರಿಯೆ ಮಾಡ್ಬೇಕು. ಇದ್ದಕ್ಕಿದ್ದಂಗೆ ಕಡಿಯಂಗಿಲ್ಲ. ಕರೆಕ್ಟ್ ಇದೆ ಅಲ್ವಾ?
ಇರ್ಲಿ ಇರ್ಲಿ, ತೊಂದ್ರೆ ಇಲ್ಲ.
ಅದೊಂದು ಇದು ಮಾಡ್ಬೇಕು. ಪಂಚಾಯತಿ, ಎಲ್ಲಾ ಪಂಚಾಯತಿ, ನಮ್ಮ ಶೃಂಗೇರಿ ಕ್ಷೇತ್ರದಲ್ಲಿರುವಂತ ಎಲ್ಲಾ ಪಂಚಾಯತಿಯವರು ರೆಸಲ್ಯೂಷನ್ ಮಾಡ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ಜನ ಉಳಿದ್ರೆ ಮಾತ್ರ ಜೀವನ ನಡೆಯುತ್ತೆ. ಜನನೇ ಉಳಿಲ್ಲ ಅಂದ್ರೆ ಜೀವನ ಹೆಂಗ್ ನಡೆಯಕ್ಕೆ ಸಾಧ್ಯ? ಅದಕ್ಕೋಸ್ಕರ ಎಲ್ಲ ಮಾಡ್ತಿದ್ದಾರೆ. ನಮ್ಮ ಪಂಚಾಯತಿಯವರು ತ್ವರಿತಗತಿಯಲ್ಲಿ 19ಕ್ಕಿಂತ ಮುಂದೆ ತ್ವರಿತಗತಿಯಲ್ಲಿ ಈ ನಿರ್ಣಯ ಕೈಗೊಂಡು ನಮಗೆ ಆದೇಶ ಪ್ರತಿ ಕೊಡ್ಬೇಕು. ನಾವು ಮನವಿ ಪತ್ರ ಇವತ್ತು ಕೊಡೋರಿದ್ದೇವೆ. ಮನವಿ ಪತ್ರ ಸ್ವೀಕರಿಸಿ ಎಲ್ಲ ಮಾಡ್ಬೇಕು. ಈಗ ಮುಂದಿನ ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ, ವಕೀಲರಾದಂತ ರಾಜೇಂದ್ರ ಅವರೇ ಮಾತಾಡ್ಬೇಕು.
ಒಂದ್ ದಿವ್ಸ ಏನಾಗಿದೆ ಅಂದ್ರೆ ಸೌಭಾಗ್ಯ ದೌರ್ಭಾಗ್ಯವೋ ಗೊತ್ತಿಲ್ಲ, ನಮ್ಮ ಪಂಚಾಯತಿ ಒಳಗೆ ಹುಡುಕಿದ್ರೆ ಒಂದು ಟಾಯ್ಲೆಟ್ ರೂಮ್ ಕಟ್ಲಿಕ್ಕೂ ಪಂಚಾಯತಿಯವರಿಗೆ ಜಾಗ ಇಲ್ಲ. ಒಂದು ಸ್ಕೂಲಿಂದ ಯಾವ್ದಾದ್ರು ಇದು ಇದು ಇಂಪ್ಲಿಮೆಂಟ್ ಮಾಡ್ಬೇಕು, ಅವರಿಗೂ ಜಾಗ ಇಲ್ಲ. ಆಸ್ಪತ್ರೆ ಕಟ್ಬೇಕು, ಅವರಿಗೂ ಜಾಗ ಇಲ್ಲ. ಯಾವುದೇ ಸರ್ಕಾರದಿಂದ ಒಂದು ಗ್ರಾಂಟ್ ಆದ್ರೂ ಕೂಡ ಅದು ಗ್ರಾಂಟ್ ನ ತರ್ಲಿಕ್ಕೂ ಕೂಡ ಪಂಚಾಯತಿಯವರಿಗೆ ಒಂದು ಗುಂಟೆ ಕೂಡ ಜಾಗ ಇಲ್ಲದ ಪರಿಸ್ಥಿತಿಯಲ್ಲಿ ನಮ್ಮ ಪಂಚಾಯತಿ ನಡೀತಾ ಇದೆ. ಆದ್ರೆ ಪಂಚಾಯತಿ ಅವ್ರಿಗೆ ಗೊತ್ತೋ ಗೊತ್ತಿದ್ದನೋ, ಹಿಂದಿನವ್ರು ಮಾಡಿದಾರೋ, ಯಾರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ, ಯಾರ್ಯಾರ ಮೇಲೆ ಹಾಕೊಂಡು ಕೂರೋ ಪರಿಸ್ಥಿತಿಯಲ್ಲಿ ನಾವಿದ್ವಿ ಈಗ ನೋಡಿ. ಯಾಕಂದ್ರೆ ಯಾವ ಕಾಲದಲ್ಲಿ ಆಯ್ತು, ಯಾರ್ಯಾರು ಯಾರ್ಯಾರು ಎಲ್ಲಿ ಬಿಟ್ಕೊಟ್ರು, ಯಾವ್ಯಾವ ಟೈಮ್ ನಲ್ಲಿ ಇಲ್ಲಿ ಸರ್ವೆ ಆದಾಗ ಪಂಚಾಯತಿಯಿಂದ ಒಂದಷ್ಟು ಲೆಟರ್ಗಳು ಹೋಗಿದಾವೆ. ಅದಕ್ಕೂ ಕೂಡ ಒಪ್ಪಿಗೆ ಪತ್ರಗಳು ಕೂಡ ಸರ್ವೆ ಇಲಾಖೆಗೂ ಕೂಡ ಮುಟ್ಟಿದಾವೆ, ಕಂದಾಯ ಇಲಾಖೆಗೂ ಕೂಡ ಮುಟ್ಟಿ ಪಂಚಾಯತಿಯಿಂದ ಯಾರೋ ಎಲ್ಲೆಲ್ಲೋ ಬೀದಿಯಲ್ಲಿ ಹೋಗೋರ್ನೆಲ್ಲ ಸರ್ವೆ ಸ್ಕೆಚ್ಗೆಲ್ಲ ಸೈನ್ ಹಾಕೊಂಡು ಹೋಗುವಂಥದ್ದು ಅದನ್ನೆಲ್ಲ ಮಾಡಿ ಇಡೀ ಪಂಚಾಯತಿನಲ್ಲಿ ಒಂದು ಗುಂಟೆ ಜಾಗ ಕೂಡ ನಮ್ಗೆ ಯಾರಿಗೂ ಕೂಡ ರೆವಿನ್ಯೂ ಜಾಗ ಆಗಿ ಯಾರಿಗೂ ಕೂಡ ಉಳಿದಿಲ್ಲ. ಯಾರಿಗೂ ಕೂಡ ಒಂದು ಗುಂಟೆ ಜಾಗ ಪಂಚಾಯತಿ ಅವರು ಮಂಜೂರಿ ಮಾಡಿಸ್ಕೋಬೇಕಾದ್ರೆ ಅರಣ್ಯ ಇಲಾಖೆಯಿಂದ ಪುನಃ ಕಂದಾಯ ಇಲಾಖೆಗೆ ಗ್ರಾಂಟ್ ತಗೊಂಡು ಅಷ್ಟು ಸುಲಭದಲ್ಲಿ ಅದು ಸುಲಭದಲ್ಲಿ ಆಗುವ ಪ್ರಕ್ರಿಯೆಗಳು ಕೂಡ ಅಲ್ಲ. ಪಾಪ ಅವರು ಇವರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇವ್ರು ಸರ್ಕಾರಗಳು ದಿವಸ ದಿವಸ ಒಂದೊಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಏನಂತ ಅಂದ್ರೆ ಲೀಸಿಗೆ ಕೊಡ್ತೀವಿ, 25 ಎಕರೆವರೆಗೆ ನೀವು ಲೀಸಿಗೆ ಕೊಡ್ತೀವಿ. ಆಮೇಲೆ ಈ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಕಂದಾಯ ಭೂಮಿ ಇದ್ದೇ ತಾನೇ ಇಲ್ಲಿ ಲೀಸಿಗೆ ಕೊಡೋದು ನಮ್ಗೇನಾದ್ರೂ? ಕಂದಾಯ ಭೂಮಿ ಏನು ಇಲ್ದಾನೆ ನಾವು ಲೀಸಿಗೆ ತಗೊಳ್ತಾರಂತೆ, ಲೀಸಿಗೆ ಕೊಡಕ್ಕೆ ನಮ್ ಸರ್ಕಾರ ಮಾಡ್ಕೊಟ್ಟಿದ್ದೆ, ಅವ್ರ ಸರ್ಕಾರ ಮಾಡ್ಕೊಟ್ಟಿದ್ದೆ, ಯಾವ ಸರ್ಕಾರ ಮಾಡ್ಕೊಟ್ರು ನಮ್ಗೆ ಇದ್ರೆ ತಾನೇ ಕೊಡೋದು. ಈಗ ಅವ್ರು ಲೀಸಿಗೆ ಕೊಡ್ತಾ ಇರೋರು ಯಾರಿಗೆ? ಇದ್ದವ್ರಿಗೆ ಇನ್ನೊಂದಷ್ಟು ಕೊಡ್ತಾ ಇರೋದು ಬಿಟ್ರೆ.
ಇಲ್ಲದೆ ಹೋದವ್ರಿಗೆ ಯಾರಿಗೂ ಕೂಡ ಕೊಡ್ತಾ ಇಲ್ಲ, ಲೀಸಿಗೆ ಕೊಡ್ತಾ ಇರೋದು. ಲೀಸಿಗೆ ಕೊಡೋದು ಯಾರಿಗೆ? 50, 53, 57 ಎಲ್ಲದರಲ್ಲೂ ಕೂಡ ಅವ್ರು ಮುಗಿಸಿ ಜಾಗ ಯಾರ್ಯಾರ್ದು ಅವ್ರವ್ರದ್ದು ಎಷ್ಟೆಷ್ಟು ಹಕ್ಕಿದೆ ಅಷ್ಟು ಹಕ್ಕನ್ನು ಅವ್ರ ಹೆಸರಿನಲ್ಲಿ, ಅವ್ರ ಹೆಂಡತಿ ಹೆಸರಿನಲ್ಲಿ, ಅವ್ರ ಮಕ್ಕಳ ಹೆಸರಲ್ಲಿ, ಎಲ್ಲರ ಹೆಸರಿನಲ್ಲೂ ಲೀಸಿಗೆ ಅರ್ಜಿ ಕೊಟ್ಟು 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 ಇನ್ನು ಅದನ್ನು ಮಿಕ್ಕಿ ಏನಾದ್ರು ಇನ್ನು ಉಳ್ಕೊಂಡಿದ್ರೆ ಅದನ್ನ ಅವ್ರು ಲೀಸಿಗೆ ತಗೊಳ್ಳೋದಕ್ಕೆ ಒಂದು ವ್ಯವಸ್ಥೆ. ಆ ವ್ಯವಸ್ಥೆ ಹೊರತುಪಡಿಸಿ ಅದು ದೊಡ್ಡವ್ರಿಗೆ ಬಿಟ್ರೆ, ಉಳ್ಳವ್ರಿಗೆ ಬಿಟ್ರೆ ಇಲ್ಲದೆ ಹೋದವ್ರಿಗೆ ಯಾವುದೇ ರೀತಿ ಉಪಯೋಗ ಆಗುವಂತದ್ದು ಅಲ್ಲ ಲೀಸು ವ್ಯವಸ್ಥೆಗಳು. ಅದು ಲೀಸ್ ವ್ಯವಸ್ಥೆಗಳು ನಮ್ಮ ಪಂಚಾಯತಿಗೆ ಒಂದು ಗುಂಟೆದು ಕೂಡ ಲೀಸಿಗೆ ಕೊಡೋದಕ್ಕೆ ಯಾರಿಗೂ ಕೂಡ ಅರ್ಹತೆ ಇಲ್ಲ ಅಲ್ಲಿ.
ಯಾರಿಗೂ ಸಿಕ್ಕಿಲ್ಲ.
ಇಲ್ಲಿ ಯಾರಿಗೂ ಸಿಕ್ಕಿಲ್ಲ.
ಸರ್ವೆ
ಸರ್ವೆ ನಡಿಬೇಕು. ಸರ್ವೆ ನಡೀಲಿಕ್ಕೆ ಕಂದಾಯ ಇಲಾಖೆ ಫಾರೆಸ್ಟ್ನವರೇ ದಿನ ದಿನ ಬೆಳಿಗ್ಗೆ ಹೇಳಿದ್ರೆ ಅದು ನಮ್ ಭೂಮಿ, ಇದು ನಿಮ್ ಭೂಮಿ, ಯಾವ ಭೂಮಿ ಕೇಳಿದ್ರು ನಮ್ದೇ ಭೂಮಿ ಅಂತಾರೆ ಬಿಟ್ರೆ ಯಾವ್ದು ಕಂದಾಯ ಭೂಮಿ ಅವ್ರು ಇವತ್ತಿಗೂ ಕೂಡ ಕಂದಾಯ ಇಲಾಖೆಯಿಂದ ಇದು ನಮ್ ಭೂಮಿ ಇದೆ, ನಮ್ ಭೂಮಿ ಅಲ್ಲಿದೆ, ಅಲ್ಲೊಂದು 10 ಎಕರೆ ಇದೆ, ಇಲ್ಲೊಂದು 10 ಎಕರೆ ಇದೆ, ಇಲ್ಲೊಂದು 10 ಎಕರೆ ಇದೆ, ಯಾವ ಹಂಗಾದ್ರೆ ಯಾವ ಹಂಗಾದ್ರೆ ಒಂದೊಂದು ಇಲ್ಲಿ ತನಕ ತೋರ್ಸಕ್ ಅವ್ರ ಕೈನಲ್ಲಿ ಆಗಿಲ್ಲ.
ತೋರ್ಗಾಣಿಕೆ ಅಷ್ಟೇ.
ತೋರ್ಗಾಣಿಕೆ ನಮ್ಗೆ ಹೇಳಿದ ತಕ್ಷಣ ನಮ್ದೊಂದು 10 ಎಕರೆ ಅಲ್ಲಿದೆ ಅಲ್ಲಿದೆ ಎಲ್ಲಿದೆ ನಾವು ಕೇಳಕ್ ಹೋದ್ರೆ ಮಾತ್ರ ಎಲ್ಲಿ ಮಾಹಿತಿ ಹಕ್ಕಲ್ಲಿ ಏನಾದ್ರು ಕೇಳಿದ್ರೆ ಅಲ್ಲೊಂದು 10 ಎಕರೆ ಅದು ಎಲ್ಲಿದೆ ಅಂತ ಕೇಳಿದ್ರೆ ಅದು ಇನ್ನೂ ಕೂಡ ಆದ್ರೆ ಅದು ಅವರಿಗೆ ಗೊತ್ತಿಲ್ಲ. ಫಾರೆಸ್ಟ್ನವ್ರು ಕೇಳಿದ್ರೆ ಅದು ನಮ್ದೇ ಅಂತ ಹೇಳ್ತಾರೆ. ಫಾರೆಸ್ಟ್ನವ್ರ ಹತ್ರ ಹೋಗ್ಬಿಟ್ಟು ಕಂದಾಯ ಇಲ್ಲ ಸ್ವಾಮಿ ಅದು ಕಂದಾಯ ಭೂಮಿ ಅಂತ ಕೇಳಿದ್ರೆ ಅದಂಗೆ ಬಂದ ಕಂದಾಯ ಭೂಮಿ ಅವರಿಗೆ ಸ್ಕೆಚ್ ಮಾಡಿ ತೋರಿಸ್ಲಿ ಅಂತಾರೆ. ಆಯ್ತಾ? ಫಾರೆಸ್ಟ್ನವ್ರಿಗೆ ಇದು ಯಾವಾಗ ಮಂಜೂರಿ ಆಯ್ತು ನಮ್ದು 20 ಇದು ಸರ್ವೆ ನಂಬರ್ 20 ಇರ್ಬೋದು, 70 ಇರ್ಬೋದು, 29 ಇರ್ಬೋದು, ಯಾವಾಗ ಗೌರ್ಮೆಂಟ್ ಇಂದ ಸರ್ಕಾರ ಮಂಜೂರಿ ಆಯ್ತು ಅಂತ ಅದನ್ನ ದಾಖಲಾತಿ ಕೊಡಿ, ಅದನ್ನ ದಾಖಲೆ ಕೊಡ್ಕೊಡು ತಾವು ತಯಾರಿಲ್ಲ. ಆಯ್ತಾ? ಸರ್ಕಾರದಿಂದ ನಮಗೆ ಮಂಜೂರಿ ಆಗಿದೆ ಅನ್ನೋದು ಬಿಟ್ರೆ ನಿಮಗೆಲ್ಲಿ ಮಂಜೂರಿ ಆಗಿದೆ ಅಂತ ಕೇಳಿದ್ರೆ ನಿಮಗೆ ಮಂಜೂರಿ ಆಗಿದೆ ಹಿಡ್ಕೊಂಡ್ ಬನ್ನಿ ಅಂತ ಕೇಳ್ತಾರೆ. ಆಯ್ತಾ? ಫಸ್ಟ್ ಕೇಳೋದು ನಿಮ್ಮ ನಿಮ್ಮ ಹಕ್ಕುಪತ್ರಗಳನ್ನ ನೀವು ಹಿಡ್ಕೊಂಡ್ ಬನ್ನಿ, ನಿಮಗೆ ಮಂಜೂರಿ ಏನಾಗಿದೆ ಅದನ್ನ ಹಿಡ್ಕೊಂಡ್ ಬನ್ನಿ ಅಂತ ಇದಾರೆ ಬಿಟ್ರೆ ಅವರಿಗೆ ಎಲ್ಲಿ ಮಂಜೂರಿ ಆಯ್ತು, ಅವ್ರಿಗೆ ಯಾವಾಗ ಸರ್ಕಾರ ಕೊಟ್ಟು, ಯಾರು ಅದನ್ನು ಕೊಟ್ಟವರು ಏನು ಅಂತಕ್ಕಂಥದ್ದು ಅದನ್ನ ಹೇಳಲಿಕ್ಕೆ ಅವ್ರು ತಯಾರೇ ಇಲ್ಲ. ಆ ರೀತಿ ಆ ನಿಟ್ಟಿನಲ್ಲಿ ಎಲ್ಲಾ ಕಡೆ ನಡೀತಾ ಇದೆ. ಆದ್ರಿಂದ ಆಗ್ಬಿಟ್ಟು ಯಾವುದೇ ಭೂಮಿ ಇರ್ಬೋದು, ಯಾವುದೇ ಭೂಮಿನ ಅಷ್ಟು ಸುಲಭವಾಗಿ ವಶಪಡಿಸ್ಕೊಳ್ದೇನೆ ಸರ್ಕಾರ ಏನು ಮೂಲತದಲ್ಲಿ ಏನಿತ್ತು ಅದನ್ನೆಲ್ಲ ಸರ್ವೆ ಆಗ್ದೇನೆ ಅಲ್ಲಿ ತನಕ ಯಾವುದೇ ರೀತಿ ಕುಲ್ಲ ಮಾಡದಿದ್ದಂಗೆ ಪಂಚಾಯತಿಯವರು ಅದಕ್ಕೆ ಒಂದು ನಿರ್ಣಯವನ್ನು ಪಾಸ್ ಮಾಡಿ ಯಾರಿಗೂ ಕೂಡ ಗ್ರಾಮಸ್ಥರಲ್ಲಿ ಪಾಪ ಎಲ್ರು ಕೂಡ ಯಾರೇನು ಹೆಚ್ಚಲ್ಲ ಯಾರು ಕಡಿಮೆ ಅಲ್ಲ, ಎಲ್ರಿಗೂ
ಮಾಡ್ಕೊಂಡಿದ್ದಾರೆ. ಈಗ ಏನ್ ಯಥಾಸ್ಥಿತಿ ಇದೆ ಯಥಾಸ್ಥಿತಿ ಕಾಪಾಡ್ಕೊಂಡು ಹೋಗ್ಬೇಕೀಗ. ಸರ್ವೆ ಆಗ್ಲಿ, ಜಂಟಿ ಸರ್ವೆ ಆಗ್ಲಿ, ಯಾರ್ದು ಏನು ಮುಟ್ಬಾರ್ದು. ಅದಕ್ಕೆ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಏನ್ ಇಲ್ಲಿ ಯಾರು ಅಧ್ಯಕ್ಷರಿದ್ದಾರೋ ಸದಸ್ಯರಿದ್ದಾರೋ ಎಲ್ಲ ಒಂದು ಸಪೋರ್ಟ್ ಮಾಡಿ ಅದೇನೇ ಆದ್ರೂ ತಡಿಯಂಗೆ ಒಂದು ಸಪೋರ್ಟ್ ಮಾಡ್ಬೇಕು. ಯಾರ್ದಕ್ಕೆ ಕೈ ಹಾಕಿದ್ರು ಯಾರ್ದಕ್ಕೆ ಬಂದ್ರು ಅದೊಂದು ಕೇಳ್ಕೊಂತೀವಿ.
ಅಲ್ಲ, ಈಗ ರಾಜೇಗೌಡರು ಹೇಳಿದಾರಲ್ಲ, ಈಗ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ,
ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲ ಹೇಳಿಯಾರ, ಹೇಳಿಯಾರೆ. ಬಟ್ ಆದ್ರೆ ನಾವು
ಅಧಿಕಾರಿಗಳು ಹೇಳ್ಬೇಕಲ್ಲ
ಹಾ.
ಅದೇ ಹೇಳಿದ್ದು. ಈಗ ಒಬ್ಬ
ಈಗ ಏನ್ ಗೊತ್ತಾ, ಈಗ ನಾ ಇನ್ನೊಂದು ಹೇಳ್ಬಿಡ್ತೀನಿ. ಹಂಗೇನಿದ್ರೆ ಯಾವಾಗ ಯಾರು ಏನೊಂದು ತೊಂದರೆ ಆಗ್ತಿದೆ, ರಾಜಗೌಡ್ರ ಮನೆಗೆ ಹೋದ್ರೆ ಆಯ್ತು. ಮುಖಂಡರು ನಾವೆಲ್ಲ ಒಟ್ಟಿಗೆ ಒಂದು ಅವ್ರ ಮನೆಗೆ ಹೋಗಿ ಒಂದು ಹೇಳಿ ಬರೋದು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ.
ಅಲ್ಲ, ಇಡೀ
ಯಾಕಂದ್ರೆ ಅಲ್ಲ, ಅದಿರ್ಲಿ, ಅದು ಮತ್ತೆ ಈಗ ಅದು ನಿಮ್ದು ಹೋರಾಟ ನೀವು ಮಾಡಿ, ನಾವು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡಲ್ಲ.
ಅಲ್ಲ, ರಾಜೇಗೌಡರ ಮನೆಗೆ
ಅದು ಬೇರೆ. ಈಗ ಒಂದು ಮಾತು, ಯಾಕಂದ್ರೆ ಈಗ ನಾವು ಊರ್ ಮನೆಲ್ಲ ಹೋದ್ರೆ ಅದಕ್ಕೊಂದು ಮಹತ್ವನೇ ಬೇರೆ ಇರ್ತದೆ. ಈಗ ಅವ್ರು ಬರ್ಲಿಲ್ಲ, ಇವ್ರು ಬರ್ಲಿಲ್ಲ, ಹಂಗಾಯ್ತು ಹಿಂಗಾಯ್ತು ಹೇಳಕ್ಕಿಂತ ನಾನು ಊರ್ ಮನೇಲಿ ಸೇರಿ ಯಾವತ್ತು ಗೌಡ್ರು ಯಾವತ್ತು ಇರ್ತಾರೆ ಎಲ್ಲರೂ, ಈಗ ಎಲ್ಲರಿಗೂ ತೊಂದರೆ ಆಗತ್ತೆ ಇದು. ನಾವು ಹೋಗಿ ಒಂದು ಅವ್ರಿಗೆ ಒಂದು ಕಿವಿ ಮಾತು ಹೇಳಿದ್ರೆ ಈಗ ಅಧಿಕಾರಿನ ಅವರೇ ಮಾಡ್ಬೇಕೀಗ. ನಾವು ಇವ್ರು ಕೂತ್ಕೊಂಡು ಮಾಡೋದು ಸಾಧ್ಯ ಇಲ್ಲ. ಆ? ಅಲ್ವಾ?
ಮೊನ್ನೆ ರಾಜೇಗೌಡರ ಮನೆಗೆ ಹೋಗೋದು ಅಂತ ಹೇಳಿದ್ದಾರೆ. ನಾನು ಮಾತಾಡ್ತೀನಿ.
ಏನು ಪ್ರಕರಣ?
ಮೊನ್ನೆ ಬನ್ನೂರು ಪಂಚಾಯತಿಗೆ ಶಾಸಕರು ಹೋದ್ರಂತೆ.
ಚರ್ಚೆ ಮಾಡಿ.
ನಿಮ್ಮ ಅಭಿಪ್ರಾಯ
ಅಭಿಪ್ರಾಯ ಒಬ್ಬೊಬ್ರದ್ದು ಅಭಿಪ್ರಾಯ ಒಂದೊಂದು.
ನಮ್ಮ ಬನ್ನೂರು ಪಂಚಾಯತಿಗೆ ಶಾಸಕರು ಹೋದ್ರಂತೆ. ಶಾಸಕರು ಹೋಗಿ ಅಲ್ಲಿ ನಿನ್ನೆ ಬಂದ್ರು, ನಿನ್ನೆ ಪ್ರಸ್ತಾಪ ಆಯ್ತು. ಬನ್ನೂರು ಪಂಚಾಯತಿಗೆ ಶಾಸಕರು ಹೋದವರು, ಶಾಸಕರು ಏನನ್ಬೇಕು, ಜನ ಹಿತರಕ್ಷಣೆ ಕಾಪಾಡ್ಬೇಕು, ಹೌದಲ್ವಾ?
ಇಲ್ಲಿ ಯಾರೇ ಯಾರ್ದನ್ನ ಪ್ರಶ್ನೆ ಮಾಡೋದು ಬೇಡ,
ನಮ್ಗೆ ಅದು ಬೇಡ,
ಆಯ್ತು.
ಇಲ್ಲಿ ಪ್ರಶ್ನೆ ಮಾಡಬಾರ್ದು, ಅದನ್ನು ಬೇಡ.
ನಮ್ಗೆ ಅದು ಬೇಡ. ನಮ್ಮ ಮಾಕುಂಡಿ ಹೇಳಿ ಬೇರೆ ಬೇಡ, ನಮ್ಮ ಪಂಚಾಯತಿ ನಾವು ಹೇಳ್ತೀವಿ, ಬೇರೆ
ನಮ್ಮ ಪಂಚಾಯತಿ ಮಾತ್ರ ನಾವು ಚರ್ಚೆ, ಬೇರೆ ಪಂಚಾಯತಿ ಬೇಡ, ಮಾತಾಡುವುದು ಬೇಡ.
ಅಭಿಪ್ರಾಯ ನಾವು ಊರು ಮನೆ ನಮ್ಮ ಅಭಿಪ್ರಾಯ ನಾವು ಹೇಳಿರ್ತೀವಿ.
ನೋಡಿ, ನಾನು ಹೇಳ್ತೀನಿ ಒಂದು, ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ಪ್ಲೀಸ್.
ರಾಜಕೀಯ ಇರ್ಲಿ, ರಾಜಕೀಯ ಅಲ್ಲ,
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ರಾಜಕೀಯ ಇಲ್ಲ
ಅದಲ್ಲ, ಹೇಳ್ತೀನಿ ಕೇಳಿ.
ರಾಜಕೀಯ ಅಲ್ಲ.
ಇಲ್ಲಿ, ವೈಯಕ್ತಿಕ ಯಾವುದನ್ನು ತಗೊಳ್ಬೇಡಿ.
ಈಗ ನಮ್ದು ಈಗ ಪಾಪ ಈಗ
ಸಮಸ್ಯೆ ನಮ್ಮ ಊರಿಂದು, ನಮ್ಮ ಎಲ್ಲರದು, ಆಯ್ತಾ?
ಹೋಗೋಣ.
ಅದನ್ನು ಮಾತ್ರ ಚರ್ಚೆ ಮಾಡೋಣ. ಪ್ರಸ್ತಾಪ ಮಾಡಿ.
ನಾನ್ ಮಾತಾಡ್ತೀನಿ.
ಇಲ್ಲಿ ಶಾಸಕರು ಅದು ಇದು ಬೇಡ, ಸರ್ಕಾರ ಅಂತ ಮಾತಾಡಿ,
ಇಲ್ಲ, ಮೊನ್ನೆ ನಾನು ಸಭೆ
ಸರ್ಕಾರದ ವಿರುದ್ಧ ಅಂತ ಮಾತಾಡಿ.
ಈಗ ಅವ್ನು ಹೇಳಿದ್ದೇನಂತ ಹೇಳಿದ್ರೆ ಉದಾಹರಣೆ
ಅರ್ಥ ಆಯ್ತು,
ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಇಲ್ಲ ಇಲ್ಲ, ಅದ್ರ ಬಗ್ಗೆ ಚರ್ಚೆನೆ ಅದೇ ತೊಂದರೆ ಇಲ್ಲ.
ಒಂದ್ ನಿಮಿಷ.
ಅವ್ನು ಹೇಳಿದ
ಬಂದರಲ್ಲಿ ಏನಾಯ್ತು ಹೇಳು.
ಹಾ, ಆಯ್ತು.
ಬನ್ನೂರಲ್ಲಿ
ನಿಮ್ಮ ಇದಕ್ಕೆ ಕಳಿಸಿ.
ಬೇಡ. ಈಗ ಬನ್ನೂರೇನ್ ನಮ್ಗೆ ಯಾಕೆ? ನನ್ನಿಂದ ಆಯ್ತು, ಮಾತಾಡಿ.
ಸರ್ಚ್ ಮಾಡಿ 10 ಡಿಸ್ಟ್ರಿಕ್ಟ್ ಅಲ್ಲಿ ಏನೇನಾಗಿದೆ ಅಂತ ಎಲ್ಲ ಈಗ ಅದನ್ನ ನನಗೆ ಹೇಳ್ಬೇಕಾಗಿದೆ ಯಾರು ಶಾಸಕರಿಗೆ ಗೊತ್ತಾಗ್ಬೇಕು ಫಸ್ಟ್.
ಟೈಮ್ ಇಟ್ಕೊಂಡು ಸರ್ವೆ ಮಾಡ್ಬೇಕಂತ ಏನಿಲ್ಲ.
ಅದೇ
ನಿನ್ನೆ ನಾವು ಈಗ ನೋಟ್ ಮಾಡ್ಕೊಂತೀವಿ.
ಅವ್ರು ತಂದು ಕೊಡ್ಬೇಕು, ಒಂದು ಲಿಸ್ಟ್ ಕೊಡ್ಬೇಕು.
ಲೆಟರ್ ಕೊಡಿ, ಲೆಟರ್ ಕೊಡಿ.
ಲೆಟರ್ ಈಗ ನಾವು ಬರ್ಕೋಬೇಕು, ಲೆಟರ್ ಮಾಡ್ಬೇಕು.
ಅದು ಮತ್ತೆ ಅವ್ರು ತರ್ಬೇಕಲ್ಲ ಲಿಸ್ಟ್, ನಿಮ್ದು ಎಷ್ಟು
ಈಗ ಲಿಸ್ಟ್ ಒಂದರಲ್ಲೇ ಮೆನ್ಷನ್ ಮಾಡ್ಬೇಕು.
ಹಂಗಲ್ಲ ಸರ್, ಅವ್ರೊಂದು ತಂದು ಕೊಟ್ಟ ಹಣ ನಿಮ್ಗೆ ಎಷ್ಟು ಉಂಟು ಅಂತ ಯಾರಿಗೆ ಗೊತ್ತು? ಅವ್ರಿಗೆ ಎಷ್ಟು?
ಮಾತಾಡಿ.
ಸರ್ವೆ ನಂಬರ್ ಹಾಕಿ, ಎಲ್ಲಿ ಯಾವ್ದಾದ್ರು ಎಲ್ಲೆಲ್ಲಿ ಏನೇನು ಸರ್ವೆ ನಂಬರ್ ಹಾಕಿ.
ಯಾರು ಎಷ್ಟಿದೆ ಅಂತ ಅದು
ಅದೆಲ್ಲ ಬೇಡ.
ಪ್ರತ್ಯೇಕ ಸರ್ವೆ ನಂಬರ್ ಮೆನ್ಷನ್ ಬೇಡ, ಸಾಮೂಹಿಕ ಸರ್ವೆ ನಂಬರ್, ಸಾಮೂಹಿಕ ಸರ್ವೆ ನಂಬರ್ 70ರಲ್ಲಿ ಅದರಲ್ಲಿ ನೀವು ಬರಬಾರ್ದು, ಫಾರೆಸ್ಟ್ ಇಲಾಖೆ.
ಈಗ ಒಂದ್ಸಲ ಹೇಳ ನಾನು ನನ್ನ ಅಭಿಪ್ರಾಯನ ಮತ್ತೆ ಮಾತಾಡ್ತೀನಿ ನಾನು. ಬಟ್ ಅದಕ್ಕಿಂತ ಮೊದಲು ಈಗ ನೀವು ಸೇರಿರೋ ಉದ್ಯಮವರಿಗೂ ಬಂದಿದೆ, ಇಡೀ ರಾಜ್ಯಕ್ಕೆ ಬಂದಂಗೆ ನಮ್ಮೂರಿಗೆ ಬಂದಿದೆ. ಸೊ ಅಂತದ್ರಲ್ಲಿ ನಾವು ಕಣ್ಣಲ್ಲಿ ಕಂಡಂಗೆ ಮೊನ್ನೆ ಶಾಸಕರು ಬಂದು ಹೇಳಿ ಹೋದ್ರು, ಎಲ್ಲ ಆಯ್ತು. ಮಾರನೇ ದಿವಸ ಡಿಪಾರ್ಟ್ಮೆಂಟ್ ಅವ್ರ ಕೆಲಸ ಮಾಡಿದ್ರು ಮಾಡಿದ್ರು ಹೌದಾ? ಅದೆಲ್ಲ ಗೊತ್ತಿರೋ ಸತ್ಯ ನಮ್ಗೆ. ಬಟ್ ಎಲ್ಲಿ ಏನಾಗುತ್ತೆ ಅಂತಂದ್ರೆ, ನಾನು ಪ್ರೀತಿಶಗೆಲ್ಲ ಏನ್ ಹೇಳ್ದೆ ಅಂತಂದ್ರೆ, ಸಮಾಧಾನಕರವಾಗಿರಿ, ನೀವು ಅಫಿಷಿಯಲ್ ಹತ್ರ ಜಗಳಕ್ಕೆ ಹೋಗ್ಬೇಡಿ ಅಂತ. ಯಾಕೆ ಹೇಳ್ದೆ ಅಂತಂದ್ರೆ, ಕೊನೆಗೆ ಅವರು ಈಗ ಏನೋ ಕೆಲಸ ಮಾಡ್ಕೊಂಡು ಅವ್ರ ಮನೆ ಮಠ ನೋಡ್ಕೊಂಡು ಇದ್ದಾರೆ. ಈಗ ಅದು ಇಲ್ಲ ಅಂತೇಳಿ ಅವ್ರು ಕರ್ತ ಎಲ್ಲ ಆಫೀಸರ್ಸ್ ಒಂದೇ ತರ ಇರಲ್ಲ. ಯಾವನೊಬ್ಬ ಚುಚ್ಚು ಕೊಟ್ಟ ಅಂತ ಹೇಳಿ ಒಂದು ಅರ್ಜಿ ಬರ್ತಾ ಅಂತಂದ್ರೆ ಅವ್ರು ಹೋಗಿ ಬೇಲಿಗೆ ತಿರುಗಬೇಕು 3-4 ತಿಂಗಳು, ಎಲ್ಲದೂ ಹೆಲ್ಡಪ್ ಆಗ್ತದೆ. ಅದಕ್ಕೆ ದಯವಿಟ್ಟು ಅವ್ರು ಏನ್ ಕೆಲಸ ಮಾಡ್ತಾರೆ ಅಂದ್ರೆ, ಮರ ಕಡಿಲಿಕ್ಕೆ ಬಂದಾಗ ನಮ್ಮನ್ನ ಕರೀರಿ, ನಾವೆಲ್ಲ ಬರ್ತೇವೆ ಅಂತ ಹೇಳಿದೀವಿ ಅಲ್ವಾ? ಇವತ್ತಿಗೂ ಇದೀವಿ.
ಎಷ್ಟು
ಅದೊಂದು ಮಾಡ್ಲಿಕ್ಕೆ ಹೋಗ್ಬೇಡಿ ದಯವಿಟ್ಟು.
ಯಾಕಂದ್ರೆ ಮುಂಚೆ ಹಾಗೆ ಗರ್ಲ್ಫ್ರೆಂಡ್ ಎಷ್ಟು ಮನೆ ಆಗಿತ್ತು ನೋಡಿದ್ದೆ.
ಮತ್ತೆ?
ಒಂದೇ ಒಂದು ಅವಾಗ ಹಾಕಿದ್ದು.
ಹೌದು.
ಮತ್ತೆ DC ಬರ್ಕೊಂಡು ಹೋದ ಆ ಕಡೆ.
ಫಾರೆಸ್ಟ್ ಬಂದಾಗ ನಾವು ಏನ್ ಆ ಟೈಮಲ್ಲಿ ನಾವು ಏನ್
ಪರಿಸ್ಥಿತಿ ಯಾರಿಗೆ ಆಯ್ತು?
ಅದಕ್ಕೆ ನಾವು ಎಚ್ಚೆತ್ಕೊಳ್ಳೋಣ.
ನಾವು ಏನು ಮಾತಾಡಕ್ಕಾಗಲ್ಲ.
ಇವತ್ತು ಅನುಭವಿಸ್ತೀರ.
ಬರೀ ಪೆನ್ನಲ್ಲಿ ಅವ್ರು ಏನ್
Yes, yes. ಅದನ್ನೇ ಹೇಳಿದ್ ನಾನು, ಜಾಗ್ರತೆ ಇರಿ.
ಮಾಡ್ತಾರೆ, ನಾವು ಆ ಟೈಮಲ್ಲಿ ಏನ್ ಮಾಡ್ಬೋದು?
ಅದಕ್ಕೆ ನಾನು ಹೇಳ್ತಾ ಇರೋದು ಏನು ಅಂತಂದ್ರೆ, ಈಗ ನೀವು ಸೇರಿರೋ ಉದ್ದೇಶ ಎಲ್ಲ ಕರೆಕ್ಟ್ ಇದೆ, ಕರೆಕ್ಟ್ ಆಗಿ ಮಾಡಿದ್ರೆ ಇದು ಯಾವತ್ತೋ ಮಾಡ್ಬೇಕಿತ್ತು, ಯಾವತ್ತೋ ಮಾಡ್ಬೇಕಿತ್ತು.
ಮಾಡ್ಬೇಕಿತ್ತು.
ಎಂಟೈರ್ ರಾಜ್ಯದಲ್ಲಿ ಅಲ್ಲ, ನಮ್ ಜಿಲ್ಲೆಯಲ್ಲಿ ಅಂತೂ ಖಂಡಿತ ಮಾಡ್ಬೇಕಿತ್ತು. ಎಲ್ಲಾ ಗ್ರಾಮ ಪಂಚಾಯತಿಲಿ ಈ ತರ ಒಂದು ಸೇರ್ಕೊಂಡು ಗ್ರಾಮ ಪಂಚಾಯತಿಗೆ ಮನವೊಲಿಸೋದಂತಲ್ಲ, ಅವರಿಗೆ ಒಂದು ತಿಳುವಳಿಕೆ ಕೊಟ್ಟು ನಮ್ಗೆ ಈ ತರ ತೊಂದರೆ ಆಗಿದೆ, ನಿಮ್ಮ ಗ್ರಾಮ ಸಭೆನೋ ಅಥವಾ ಗ್ರಾಮ ಪಂಚಾಯತಿ ಸಭೆನೋ ಇದರಲ್ಲಿ ನೀವು ಒಂದು ನಿರ್ಣಯನ ಪಾಸ್ ಮಾಡಿ ಸರ್ಕಾರಕ್ಕೆ ಮುಟ್ಟುವಂತೆ ಮನವಿನ ಕೊಡಿ ಅಂತ ಹೇಳಿ ಹೇಳಿದ್ದಿದ್ರೆ, ಎಲ್ಲ ಒಂದು ಕಡೆ ಗ್ರಾಮ ಪಂಚಾಯತಿಗಳ ಒತ್ತಡ ಇದೆ. ಅಲ್ಲಿ ಗ್ರಾಮ ಪಂಚಾಯತಿಗಳ ಸಮಸ್ಯೆ ಕೂಡ ಇದೆ. ಇವತ್ತು ನಮ್ ಗ್ರಾಮ ಪಂಚಾಯತಿ ಅವ್ರು ಹೇಳ್ದಂಗೆ ಇದೇ ಸಮಸ್ಯೆ, ಬಟ್ ಹೇಳ್ಕೊಳಂಗಿಲ್ಲ. ನಾವು ದಾಖಲೆಗಳನ್ನು ಇಟ್ಕೊಂಡು ತಿರ್ಗಿದ್ದೇ ತಿರ್ಗಿದ್ದು, ಕಡೂರು ಅಲ್ಲಿ ಇಲ್ಲಿ ಅಂತ. ಏನ್ ಪ್ರಯೋಜನ
5 ಎಕರೆ ಜಾಗನ
ಅಂತ ಹೇಳಿದ್ರೆ, ಅದಕ್ಕೆ ಒಂದ್ ಕೆಲಸ ಮಾಡಿ, ಫಾರ್ಮಾಲಿಟಿಗೆ ನೀವು ಒಂದು ಮನವಿ ಅಧ್ಯಕ್ಷರಿಗೆ ಅಥವಾ ಮೆಂಬರ್ಗಳಿಗೆ ಕೊಟ್ಟು ಹಂಗೆ ಇತ್ತು, ಅದೇನ್ ನ್ಯೂಸ್ ಇದನ್ನ ಅಂದ್ರೆ ಹೋಗ್ಲಿ, ಪ್ರಸಾರ ಆಗ್ಲಿ, ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಕೊಟ್ಕೊಳ್ಳಿ. ಮತ್ತೆ ಇನ್ನೊಂದ್ 2 ದಿವಸ ಟೈಮ್ ಇದೆ, ಆ ಟೈಮ್ ಅಲ್ಲಿ ಡೀಟೇಲ್ ಆಗಿ, ಅಂದ್ರೆ ಒತ್ತುವರಿ ಮಾತ್ರ ಯಾವುದೇ ಇರ್ಲಿ, ಅರಣ್ಯ ಇರ್ಬೋದು, ಡಿಮ್ ಫಾರೆಸ್ಟ್ ಅದೇನೇನೋ ಇದೆಯಲ್ಲ, ಇನ್ನು ನೋಡ್ಕೊಂಡು ಕ್ಲೀನ್ ಆಗಿ ಅದೇ ಟೈಪ್ ಮಾಡಿ ನೀಟಾಗಿ ಕೊಡಿ.
ನಾವು ಏನ್ ಕೊಡೋದಂದ್ರೆ, ಈಗ ಸರ್ವೆ ನಂಬರ್ 70 ಬರ್ಕೊಡ್ತೀವಿ, ಎಲ್ಲರಿಗೂ ಓಕೆನಾ?
ಅಲ್ಲಲ್ಲ, ಬೇಡ, ನೀವು ಸರ್ವೆ ನಂಬರ್ ಅನ್ನ ಬರೀಬೇಡಿ.
ಈ ಮನುಷ್ಯ ಒಂದು ಅದೇ ಏನಾದ್ರು ಒಂದು ಪ್ರಾಣಿ
ಎಷ್ಟು ಜನ ಬರ್ತಿದ್ದಾರೆ?
ಕಾಟಿ ಹೊಡೆದು ಕಾಟಿ ಬಂದಾಯ್ತು, ಅವ್ರು ಬಂದ್ರೆ ಅವ್ರಿಗೆ ಕೇಸ್ ಕೊಡೋದು.
ನೋಡಿ ಈ ತರ.
ಅದೇ ಮನುಷ್ಯರ ಹತ್ರ ಅವ್ರಿಗೆ ಬೆಲೆನೇ ಇಲ್ಲ.
ಬಸ್ ಡ್ರೈವರ್
ಕಾಡು.
ಮಾಗುಂಡಿ ಗ್ರಾಮ ಮಾಗುಂಡಿ ಗೆ ಮಾನ್ಯ ಅಧ್ಯಕ್ಷರು, ಮಾಗುಂಡಿ ಗ್ರಾಮ ಪಂಚಾಯತಿ ಮಾಗುಂಡಿ. ಮಾನ್ಯರೇ, ವಿಷಯ: ಸಾಗುವಳಿ ಕೃಷಿ ಭೂಮಿ ಹಾಗೂ ವಾಸದ ಮನೆ ತೆರವುಗೊಳಿಸದಂತೆ ಪಂಚಾಯಿತಿಯಿಂದ ನಿರ್ಣಯ ಕೈಗೊಳ್ಳುವ ಕುರಿತು. ಮಾನ್ಯ ಅರಣ್ಯ ಪರಿಸರ ಹಾಗೂ ಜೀವಿಶಾಸ್ತ್ರ ಇಲಾಖೆಯ ಪತ್ರ ಸಂಖ್ಯೆ E8275621/2024 RG 659/2024 ರ ಉಲ್ಲೇಖ ಅನ್ವಯ ಚಿಕ್ಕಮಗಳೂರು ಸೇರಿದಂತೆ ಅನೇಕ ಜಿಲ್ಲೆಗಳಲ್ಲಿ 2015ರಿಂದ ಈಚೆಗೆ ನಡೆದಿರುವ ಅನಧಿಕೃತ ಹೋಮ್ ಸ್ಟೇ, ಬಡಾವಣೆ, ತೋಟ, ರೆಸಾರ್ಟ್ ತೆರವುಗೊಳಿಸಿ ತಕ್ಷಣ ಅರಣ್ಯ ಇಲಾಖೆ ಸ್ವಾಧೀನಪಡಿಸಿಕೊಳ್ಳಲು ತಿಳಿಸಿದೆ. ಆದರೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅನೇಕ ವರ್ಷಗಳಿಂದ ರೈತರು ಸಾಗುವಳಿ ಮಾಡಿಕೊಂಡು ಬಂದಿರುವ ಕೃಷಿ ಭೂಮಿ ಹಾಗೂ ಕಂದಾಯ ಭೂಮಿಗೆ ಹಾಗೂ ಕೃಷಿ ನಡೆಸಿಕೊಂಡು ಬಂದಿರುವ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ವಶಪಡಿಸಿಕೊಳ್ಳದಂತೆ ರೈತರು ಹಾಗೂ ಕಾರ್ಮಿಕರ ಹಿತ ಕಾಪಾಡುವ ದೃಷ್ಟಿಯಿಂದ ಪಂಚಾಯಿತಿ ನಿರ್ಣಯ ಕೈಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ. ಏನಾದ್ರು ಆಡ್ ಮಾಡ್ಬೇಕಾದ್ರೆ 60,000ಕ್ಕಿಂತ ಜಾಸ್ತಿ ಜನ ಸೈನ್ ಮಾಡೋರಿದ್ದಾರೆ, ಮಾಡ್ತಾರೆ. ಮತ್ತೆ 6,000ಕ್ಕಿಂತ ಮಿಕ್ಕಿದ ಜನ ಕೊಪ್ಪ ತಾಲೂಕು ಆಫೀಸಿಂದ ಡಿವೈಎಸ್ಪಿ ಆಫೀಸ್ ತನಕ ಮೆರವಣಿಗೆ ಹೋಗಿ, ಆ ಸಮಯದಲ್ಲಿ ಅನೇಕ ನಾಯಕರು ಇರ್ತಾರೆ, ಎಲ್ಲರೂ ಸೇರಿ ನಾವು
ಸರ್ವೆ ಮಾಡಬಾರ್ದು ಮಾಗುಂಡಿ ಗ್ರಾಮ, ಅದನ್ನ ನೀವು ನೋಡ್ಕೋಬೇಕು. ಯಾಕಂದ್ರೆ ಅವ್ರು ಬಂದು ಎಲ್ಲಾ ಕಡೆ ಹೋದ್ ಸಾಕಾಗಿದೆ.
ಗೊತ್ತು.
ಅಲ್ವಾ? ಅವಾಗ ನಮಗೆ ಯಾರು ಗೊತ್ತೇ ಇಲ್ಲ, ಏನೋ ಮಾಡ್ತಾ ಇದಾರೆ, ಏನೋ ಮಾಡ್ತಾರೆ, ಸರ್ವೆ ಮಾಡ್ತಾ ಇದಾರೆ ಅಂತ ಹೇಳಿ ಅವರೆಲ್ಲ ಮಾಡ್ಕೊಂಡಿದ್ದಾರೆ. ಬಟ್ ಇನ್ನು ಮುಂದೆ ಹಂಗ್ ಆಗ್ಬಾರ್ದು.
ಎಲ್ಲ ಡಿಪಾರ್ಟ್ಮೆಂಟ್ ಕತೆ ಅಷ್ಟೇ, ರಸ್ತೆ ಇರೋದು ಅಷ್ಟೇ.
ಆಗ್ಬೇಕು.
ರಸ್ತೆ ಹೆದ್ದಾರಿ ಅಂತ ಅದು ಅವ್ರದೇ map, Google map, Google map ಇಟ್ಕೊಂಡ್ ಬರೋದು, ಅದು ಯಾವ ಗಾಡಿ ಮಾಡ್ಕೊಂಡು ಹೋಗಿರ್ತಾರೆ. ಅದು ಬಂದು ಕಾಂಪೌಂಡ್ ಹೊಡೆದಾಗ್ಲೇ ಗೊತ್ತು ಹೊಡೆದ್ರು ಅಂತ.
ಪಂಚಾಯತಿ ಲೆವೆಲ್ ಗೊತ್ತಾಗುತ್ತೆ.
ಬನ್ನಿ ಬನ್ನಿ.
ನೀವು ಕಾರ್ಯಾಧ್ಯಕ್ಷರು.
ಅಲ್ಲಿ ಇದಾರಲ್ಲ. ತೆಗಿಯೋಣ. ಮನವಿಯನ್ನ ಸ್ವೀಕಾರ ಮಾಡಿದ್ದೇನೆ. ಸೊ PDO ಅವರು ಇವತ್ತಿಲ್ಲ, ಹಾಗಾಗಿ ಮಂಗಳವಾರ ದಿವಸ ಒಂದು ವಿಶೇಷ ಸಭೆಯನ್ನ ಈ ಒಂದು ಕಾರಣಕ್ಕೋಸ್ಕರನೇ ಕರೆದು, ಅವತ್ತು ಎಲ್ಲ ಮೆಂಬರ್ಗಳನ್ನ ಕರೆಸಿ ಒಂದು ಪರಿಪೂರ್ಣವಾದ ನಿರ್ಣಯ, ಒಂದು ಸಿಂಗಲ್ ಅಜೆಂಡಾ. ಅಲ್ಲ, 11 ಗಂಟೆಗೆ ಅಂದ್ರೆ ನಾವು ನಿರ್ಣಯ ತಗೊಂಡು ಪರಿಪೂರ್ಣವಾದ ನಿರ್ಣಯನ, ಅದು ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ 5 ಎಕರೆ ಇರ್ಬೋದು, ಒತ್ತುವರಿ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲಿನೂ ಕೂಡ ಪೂರ್ಣವಾದ ಒಂದು ನಿರ್ಣಯನ ಅಂಗೀಕಾರ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜೊತೆಗೆ ಈ ಯಾರು ಕೊಟ್ಟಿದ್ದಾರೋ ಅವರ ಒಂದು ಸಮಿತಿ, ಎಲ್ಲರಿಗೂ ಎಲ್ಲರಿಗೂ ಮಾಡುವಂತದ್ದು, ಸರ್ಕಾರಕ್ಕೆ ಮುಟ್ಟಿಸುವಂತ ಕಾರ್ಯಕ್ರಮ ಇದು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿ.
ಮತ್ತೆ ಈಗ ಕೊಟ್ಟಿದ್ದೀರಲ್ಲ ಅದು.
ಎಲ್ಲರಿಗೂ.
ಏನು ಮಾಗುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಏನು ಒತ್ತುವರಿ ತೆರವು ವಿಚಾರವಾಗಿ ಇವತ್ತು ಏನು ಮಾಗುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಏನು ಸಭೆಯನ್ನು ಮಾಡ್ತೀರಿ, ಈ ಸಭೆಯಲ್ಲಿ ಯಾವ ವಿಚಾರವಾಗಿ ಮಾತಾಡಿದ್ರಿ?
ನಿನ್ನೆ ದಿವಸ ಬಾಳೆಹೊನ್ನೂರಿನಲ್ಲಿ ಬಾಳೆಹೊನ್ನೂರು ಮತ್ತು ಖಾಂಡ್ಯ ಹೋಬಳಿ ಮಟ್ಟದ ಮಲೆನಾಡು ನಾಗರಿಕ ರೈತ ಹಿತರಕ್ಷಣಾ ವೇದಿಕೆ ಶೃಂಗೇರಿ ಕ್ಷೇತ್ರ ತೆಗೆದುಕೊಂಡ ನಿರ್ಣಯ ಪ್ರಕಾರ ಫಾರೆಸ್ಟ್ ಭೂಮಿ ಒತ್ತುವರಿ ಏನಿದೆ ಅದನ್ನು ತೆರವುಗೊಳಿಸಲು ಜಂಟಿ ಸರ್ವೆ ಆಗಬೇಕು. ಜಂಟಿ ಸರ್ವೆ ಆದ ನಂತರ ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿ ಬೇರ್ಪಡಣೆ ಆಗಬೇಕು. ಬೇರ್ಪಡಣೆ ಆದಮೇಲೆ ನಂತರದಲ್ಲಿ ರೈತರು, ನಾಗರಿಕರು, ಜನಪ್ರತಿನಿಧಿಗಳು, ಅಧಿಕಾರಿಗಳ ಒಂದು ಸಮಿತಿ ರಚನೆ ಮಾಡಿ ಆ ಸಮಿತಿ ಅನ್ವಯ ಒತ್ತುವರಿ ತೆರವು ಕಾರ್ಯ ಮಾಡಬೇಕು. ಏಕಾಏಕಿ ಫಾರೆಸ್ಟ್ ಅಧಿಕಾರಿಗಳು ಬಂದು ಅಮಾಯಕ ರೈತರು ಹೇಳೋಕ್ಕಿಂತ ಮುಂಚೆ ಅವ್ರದ್ದು ತೋಟ ಎಲ್ಲ ನಾಶ ಮಾಡಿ ಹೋಗಬಾರ್ದು, ಬೆಲೆ ಹಾನಿ ಬೆಳೆ ಹಾನಿ ಮಾಡಬಾರ್ದು ಅನ್ನೋ ಮನವಿಯನ್ನು ಇವತ್ತು ಸಲ್ಲಿಸಿದ್ದೀವಿ. ನಂತರ ನಾಡ್ದು ಮುಂದಿನ ದಿವಸದಲ್ಲಿ ಈ ಶೃಂಗೇರಿ ಕ್ಷೇತ್ರದಲ್ಲಿ ಕೃಷಿ ಜಮೀನ ಕಂದಾಯ ಜಮೀನ ಲೀಸಿಗೆ ಕೊಡೋ ವ್ಯವಸ್ಥೆ ಇದ್ದು, ಅದರಲ್ಲಿ ಸೊಪ್ಪಿನ ಬೆಟ್ಟ ಮತ್ತು ಕೋಮಾಳಗಳನ್ನು ಬೇರ್ಪಡಿಸಲಾಗಿದೆ ಅಂತ ಒಂದು ಮಾಹಿತಿ ಇದೆ. ಅದನ್ನು ಮಾಡಿದರೆ ಅನೇಕ ಸಣ್ಣ ರೈತರಿಗೆ ತೊಂದರೆ ಆಗೋದ್ರಿಂದ ಅದ್ರ ವಿರುದ್ಧವಾಗಿ ಒಂದು ಹೋರಾಟನೂ ಇಟ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಇವತ್ತು ಮಾಗುಂಡಿ ಗ್ರಾಮ ಪಂಚಾಯಿತಿ ಎಲ್ಲ ನಾಗರಿಕರಿಗೂ ರೈತರಿಗೂ ಮನವರಿಕೆ ಮಾಡಿಕೊಟ್ಟಾಗಿದೆ. ಅದರಂತೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೂ ಮನವಿ ಕೊಟ್ಟಿರ್ತೀವಿ.
ಏನು ಶೃಂಗೇರಿ ಕ್ಷೇತ್ರದ ಬಹುತೇಕ ಭಾಗಗಳಲ್ಲಿ ಏನು ಒತ್ತುವರಿ ತೆರವು ಮಾಡ್ತಾ ಇದ್ದಾರೆ, ಅದೇ ಇದು ಈ ವಿಚಾರವಾಗಿ ಏನು ಶೃಂಗೇರಿ ಕ್ಷೇತ್ರದ ಟಿ.ಡಿ. ರಾಜೇಗೌಡರು ಏನಿದ್ದಾರೆ, ಶಾಸಕರಾಗಿದ್ದಾರೆ ಏನು ಶೃಂಗೇರಿ ಕ್ಷೇತ್ರದ, ಅವರ ಜೊತೆ ಏನು ಮಾತಾಡಿಸುವಂತ ಏನಾದರೂ ಕೆಲಸ ಮಾಡಿದ್ರ ಸರ್ ಇದಕ್ಕೆ?
ಯಾವುದೇ ಶಾಸಕರು ಆಗಲಿ, ಮಾಜಿ ಶಾಸಕರಾಗಲಿ, ಯಾವುದೇ ರಾಜಕೀಯ ವ್ಯಕ್ತಿಗಳು ಅವರು ಇದು ಕ್ಷೇತ್ರದ ಸ್ವಂತ ಸಮಸ್ಯೆ ಆಗಿದೆ. ಅವರು ಅವರೇ ತಿಳಿದು ಬಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಯಾರನ್ನೂ ಕರೆದು ನಾವು ಕರ್ಕೊಬಂದು ಇದು ಮಾಡೋದಂತಲ್ಲ. ಎಲ್ಲ ಪ್ರತಿ ರೈತ ಒಂದು ಗುಂಟೆ ಜಮೀನು ಒತ್ತುವರಿ ಮಾಡಿರಲಿ, ಎಷ್ಟೇ ಒತ್ತುವರಿ ಮಾಡಿದರೂ ಅವರಿಗೆ ಅಧಿಕಾರಿಗಳಿಂದ ತೊಂದರೆ ಆಗದಿರೋಂಥ ಒಂದು ವ್ಯವಸ್ಥೆನ ಶಾಸಕರೇ ಕಲ್ಪಿಸ್ಕೊಡ್ಬೇಕಂತ, ಸರ್ಕಾರದವರೇ ಏನಾದ್ರು ಕಲ್ಪಿಸ್ಕೊಡ್ಬೇಕು. ಮತ್ತು ಅರಣ್ಯ ಸಚಿವರು ಮುಖ್ಯವಾಗಿ ಈ ನಮ್ಮ ಜನಪ್ರತಿನಿಧಿಗಳಿಗೆ ಗೊತ್ತು, ಸಭೆ ಮಾಡಿ ಹೇಳಿದಾರೋ ಮಾಡ್ದಲೇ ಹೇಳಿದಾರೋ, ಎಲ್ಲ ವಯನಾಡಲ್ಲಿ ಲ್ಯಾಂಡ್ ಸ್ಲೈಡ್ ಫ್ಲಡ್ ಆಯ್ತಂತ ಇಲ್ಲಿ ಮಾಡೋದು ಅದು ಸರಿಯಲ್ಲ. ಇಲ್ಲಿ ನಾವು ಪಾರಂಪರಿಕವಾಗಿ ಮಣ್ಣನ್ನೇನು ಮಣ್ಣಿನ ಆರೋಗ್ಯ ಕಾಪಾಡ್ಕೋಬೇಕು ಮತ್ತು ಪರಿಸರ ಹೆಂಗೆ ಕಾಪಾಡ್ಕೋಬೇಕು ಅದೆಲ್ಲ ಮಾಡ್ಕೊ ಬಂದಿದ್ದಾರೆ. ಅನೇಕ ವರ್ಷದಿಂದ ರೈತರು ಮಾಡ್ಕೊ ಬಂದಿದ್ದಾರೆ.
ಏನಂದರೆ ಅವ್ರದ್ದೇ ಸರ್ಕಾರದ ಸಚಿವರು ಒಂದು ಆದೇಶವನ್ನು ಹೊರಡಿಸ್ತಾರೆ. ಏನು ಈಶ್ವರ ಖಂಡ್ರೆ ಅವರು ಏನು ಭೂ ಒತ್ತುವರಿ ವಿಚಾರವಾಗಿ ಸರ್ವೆ ನಂಬರ್ ಉಲ್ಲೇಖ ಮಾಡ್ತಾರೆ. ಆ ವಿಚಾರವಾಗಿ ಏನು ಮಲೆನಾಡಿನ ಪ್ರದೇಶದಲ್ಲಿ ಮಲೆನಾಡಿನ ರೈತರು ಏನು ಆತಂಕವಾಗಿ ಈಗ ಆತಂಕ ಭೀತಿ ಹೆಚ್ಚಾಗಿದೆ. ಈ ವಿಚಾರವಾಗಿ ನೀವೇನು ಹೇಳಕ್ಕೆ ಬಯಸ್ತೀರಾ ಸರ್?
ನಾವು ಈ ವಿಚಾರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಬರೀ ಒತ್ತುವರಿ ಮಾಡಿದ್ರಿಂದ ವಯನಾಡಲ್ಲಿ ಮತ್ತು ಅಣೆಕಬಲ್ಲಿ ಭೂಕುಸಿತ ಆಗ್ತಾ ಇಲ್ಲ. ಅವೈಜ್ಞಾನಿಕ ಕಾಮಗಾರಿ ಇದೆ ಸರ್ಕಾರದ್ದು. ಹೈವೇ ಮಾಡ್ತಾ ಇದ್ದಾರೆ, ವೈಬ್ರೇಟರ್ ತಂದು ರೋಡಿಗೆ ಇಳಿಸ್ತಾ ಇದ್ದಾರೆ. ಅಲ್ಲಿ ಒಂದು ಇಲ್ಲಿ ಮಾಗುಂಡಿಲಿ ವೈಬ್ರೇಟರ್ ಆನ್ ಆಯಿತು ಅಂದರೆ ಹೊನ್ನಹಳ್ಳಿ, ಬನ್ನೂರಲ್ಲಿ ಶೇಕ್ ಆಗುತ್ತೆ. ಅಂಥ ಮಿಷಿನರಿ ತಂದು ಇಲ್ಲೆಲ್ಲ ಕಾಮಗಾರಿ ಮಾಡೋತ್ತಿಗೆ ಸರ್ಕಾರದ ಆಗಿರೋಂಥ ಲೋಪದೋಷಗಳನ್ನ ಮರೆಮಾಚಕ್ಕೋಸ್ಕರ ರೈತರನ್ನ ಬಲಿಪಶು ಮಾಡೋಂಥ ಕೆಲಸ ಸರ್ಕಾರದಿಂದ ಆಗ್ತಾ ಇದೆ.
ಮತ್ತು ಅವರು
ಅದನ್ನು ಯಾವುದೇ ಕಾರಣಕ್ಕೂ ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ.
ಅಧಿಕಾರಿಗಳದ್ದೇ ಹೇಳಿಕೆ ಅವ್ರು ಪಡ್ಕೋಬಾರ್ದು, ಜನಪ್ರತಿನಿಧಿಗಳದ್ದು ತಗೋಬೇಕು.
ಅಧಿಕಾರಿಗಳ ಹೇಳಿಕೆ ಅಲ್ಲ, ಜನಪ್ರತಿನಿಧಿಗಳು, ಜನಸಾಮಾನ್ಯರು, ರೈತರು ಯಾವತ್ತೂ ಮಣ್ಣಿಗೆ ಮೋಸ ಮಾಡಿರಲ್ಲ. ಅವರಿಂದ ಮಣ್ಣು ಮತ್ತು ನೆಲ ಅಭಿವೃದ್ಧಿ ಆಗಿದೆ.
ಅವ್ರದ್ದು ಹೇಳಿಕೆಗಳನ್ನ ಅವ್ರು ಪಡ್ಕೋಬೇಕು.
ರೈತರು ಗದ್ದೆ ಮಾಡೋದ್ರಿಂದ ಅಂತರ್ಜಲ ವೃದ್ಧಿಯಾಗಿದೆ. ಮರ ನೆಡೋದ್ರಿಂದ ಪ್ರಾಣಿ ಪಕ್ಷಿ ಇದು ಆಗಿದೆ. ಏಕಾಏಕಿ ಯಾವುದೇ ಕಾರಣಕ್ಕೂ ಮರ ಅಥವಾ ಗಿಡ, ಕ್ಯಾಶ್ ಕ್ರಾಪ್ ಯಾವುದನ್ನು ಕಡಿಬೇಕಂತ ನಮ್ಮ ಈ ಮುಖಾಂತರ ಮಾಗುಂಡಿ ಗ್ರಾಮಸ್ಥರೆಲ್ಲ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.
ಓಕೆ ಸರ್, thank you. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಅತಿಶಯ್ ಅಂತ. ಮಾಗುಂಡಿಲಿ ಈಗ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್?
ಈಗ ಮುಂದಿನ ದಿವಸದಲ್ಲಿ ನಡೀತಕ್ಕಂಥ ಎಲ್ಲ ಹೋರಾಟಗಳ ಒತ್ತುವರಿ ಸಮಿತಿಯ ಎಲ್ಲ ಮಾಹಿತಿಯನ್ನು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಒತ್ತುವರಿ ಸಮಿತಿಯ.
ಮತ್ತು ನಮ್ಮ ಹೋಬಳಿ ಅಧ್ಯಕ್ಷರಾದ ಉಮೇಶ್ ಗೌಡ್ರ ನೇತೃತ್ವದಲ್ಲಿ ಬಾಳೆಹೊನ್ನೂರಲ್ಲೂ, ಉಮೇಶ್ ಗೌಡ್ರು ಕಲ್ಮಕ್ಕಿ ಅವರ ನೇತೃತ್ವದಲ್ಲಿ ಬಾಳೆಹೊನ್ನೂರಿನಲ್ಲೂ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಮಾಡೋಕ್ಕೆ ಎಲ್ಲ ವೇದಿಕೆ ಸಜ್ಜಾಗ್ತಾ ಇದೆ. ಅದನ್ನು ಮುಂದಿನ ದಿವಸದಲ್ಲಿ ಮಾಡ್ತೀವಿ ನಮ್ಮ ಬಾಳೆಹೊನ್ನೂರು ವತಿಯಿಂದ.
Okay sir, thank you sir.
ನಮಸ್ತೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.